ಮುಫ್ತಿ ನೋಡಿದ್ಮೇಲೆ ನಾವು ಅದು ಪ್ರೀಕ್ವೆಲ್ ಹೇಗಿತ್ತು ಅಂತ ಕುತೂಹಲ ಆಯ್ತು. ಯಾಕೆಂದ್ರೆ ಅಲ್ಲೇ ಏನೋ ಒಂದು ತುಂಬಾ ದೊಡ್ಡದಾಗಿ ತೋರ್ಸಿದ್ರು, ಹಿಂದಿನದು ಏನ್ ಕುತೂಹಲ ಹೆಂಗಿರುತ್ತೆ ಅಂತ. ಅದು ಒಂದು ಚಿಕ್ಕ ಎಳೆನ ಕೋರ್ಟ್ ಮುಖಾಂತರ ಒಂದು ಡೈಲಾಗು, ಜಸ್ಟ್ ಕಣ್ಣಲ್ಲಿ ಎಕ್ಸ್ಪ್ರೆಷನ್, ಮತ್ತೆ ಅದ್ರ ತಕ್ಕಂಗೆ ಡೈಲಾಗ್ ಸೈಲೆಂಟ್ ಆಗಿ ನೋಡ್ದವ್ರಿಗೆ ಇಂಟರ್ವ್ಯೂ ಬರ್ತಾ ಇದ್ದಂಗೆ ಒಂಥರ ಮಾರಮ್ಮ ಬಂದ್ರೆ ಹೆಂಗ್ ನಾವು ಹೆಂಗ್ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಫುಲ್ ರೋಮ ರೋಮಗಳು ಎಳ್ಳಾಡ್ದಂಗೆ.
ಕೈಂಡ್ಲಿ ರಿಕ್ವೆಸ್ಟ್, ಯಾರ ಸಿನಿಮಾ ನೋಡಕ್ಕೆ ಮುಂದಕ್ಕೆ ಕಾಯ್ತಾ ಇರೋ, ಇಂಟರ್ವಲ್ ಬ್ಲಾಕ್ ಇಂದ ಮುಂಚೆ 10 ನಿಮಿಷ ಹಾರ್ಟ್ ಅಟ್ಯಾಕ್ ಪೇಷಂಟ್ ದಯವಿಟ್ಟು ನೋಡ್ಬೇಡಿ. ದೊಡ್ಡಪ್ಪ ಅವ್ರ ಅಪ್ಪ ಶಿವಣ್ಣ, ಇನ್ ಯಾರು ರಿಪ್ಲೇಸ್ಮೆಂಟ್ ಮಾಡಕ್ಕಾಗಲ್ಲ. ಮೈ ಜುಮ್ ಅಂದ್ ಹೋಯ್ತದೆ. 10 ನಿಮಿಷ ಹಾರ್ಟ್ ಅಟ್ಯಾಕ್ ಇರೋ ದಯವಿಟ್ಟು ರಾತ್ರಿ ನೋಡಿ. ಹಂಗೈತೆ ಶಿವಣ್ಣಂದು ಪರ್ಫಾರ್ಮೆನ್ಸ್, ನೋ ರಿಪ್ಲೇಸ್ಮೆಂಟ್. ಸಿಂಹದ ಬರೀ ಡಾಕ್ಟರ್ ಶಿವರಾಜ್ಕುಮಾರ್ ಒಬ್ರೆ.
ಆಕ್ಟಿಂಗ್ ಮಾತ್ರ ಸೂಪರ್ ಶಿವಣ್ಣಂದು. ತಾಳ್ಮೆ ಕಳ್ಕೊಂಡಾಗ ಒಬ್ಬ ಮನುಷ್ಯ ಏನಾಯ್ತಾನೆ ಅಂತ ಲಾಸ್ಟ್ 10 ನಿಮಿಷ ತೋರಿಸಿದ್ದಾರೆ. ತಂಗಿ ಸೆಂಟಿಮೆಂಟ್, ಒಬ್ಬೊಬ್ರು ಕುತ್ಕೊಂಡು ಕೊನೆ ಗಂಟ ಸೈಲೆಂಟ್ ಆಗಿ ನೋಡಿದಾಗ ಇಂಟ್ರೋ 10 ನಿಮಿಷ ಲಾಸ್ಟ್ ನಿಮಿಷ ತೋರಿಸ್ತಾರಲ್ಲ, ಶಿವಣ್ಣ ಹಿಡ್ದಾಗ ಲಾಂಗು ಯಾರು ಹಿಡಿಯಕ್ಕಾಗಲ್ಲ ಅಷ್ಟೇ. ಇದು ಒಂದ್ ಹೇಳ್ಬೇಕಂದ್ರೆ ಅವ್ರ ಆಕ್ಟಿಂಗು, ಆ ಸೈಲೆನ್ಸ್, ಆ ವಾಕು, ಅವ್ರ ಫುಟ್ ವರ್ಕ್ ಮೂವ್ಮೆಂಟ್ ಇಂದನು ಕ್ಲಾಸ್ ಕ್ಲಾಸು. ಅದೆಲ್ಲ ಮಾಡಿದಾಗ ತೆಲುಗು ಕಳ್ಳು ಹೋಗಿದಂತೆ ಅವ್ರ ಕಣ್ಣು ನೋಡಿ, ಇದ್ರಲ್ಲಿ ನೋಡ್ಬೇಕು ಅವ್ರ ಕಣ್ಣು, ಅವ್ರ ಸಿಟ್ಟಿಂಗು ನೆಕ್ಸ್ಟ್ ಲೆವೆಲ್.
ಇಲ್ಲ, ಸಿನಿಮಾ ಮಾತ್ರ.
ಯಾವ್ಯಾವ್ದೋ ಸಿನಿಮಾನ ಪ್ಯಾನ್ ಇಂಡಿಯಾ ಮಾಡೋದಲ್ಲ, ಈ ತರ ಸಿನಿಮಾ ಪ್ಯಾನ್ ಇಂಡಿಯಾ ಮಾಡಬೇಕು.
ಇಂಡಿಯನ್ ಮಾಡ್ಬೇಕು, ಕರೆಕ್ಟ್.
ಇದು ರಣಗಲಲ್ಲ, ನಿಲ್ದೇ ಇರೋ ಮೈಲಿಗಲ್ಲು.
ಸಿನಿಮಾ ಸೂಪರ್ ಅಮ್ಮ. ಸ್ಟಾರ್ಟಿಂಗ್ ಇಂದ ಕತೆ ಶುರು ಆಗ್ಬಿಡ್ತದೆ. ರಜನಿಕಾಂತ್ ಯಾವ ತರ ಮಾಡ್ತಾರೋ 66 ಅಂತ ಅವ್ರು ಹೇಳಕ್ಕೆ ಆಗಲ್ಲ. ಸಿನಿಮಾದಲ್ಲಿ ನೋಡಕ್ಕೆ ಒಂಥರ ಒಂದೊಂದು ನಿಮಿಷನೂ ಒಂಥರ ಥ್ರಿಲ್ ಆಗ್ತಾ ಇರ್ತದೆ ಪಿಕ್ಚರ್. ಇಂಟರ್ವಲ್ ಆದ್ಮೇಲೆ ಇಂಟರ್ವಲ್ ಕರೆಕ್ಟಾಗಿ ಯಾವ ತರ ಕೊಡ್ತಿದ್ದಾರೆ ಅಂದ್ರೆ ಕರೆಕ್ಟ್ ಆಗಿ ಕೊಡ್ತಿದ್ದಾರೆ. ಇಂಟರ್ವಲ್ ಆದ್ಮೇಲೆ ಸಿನಿಮಾ ಹಿಂಗೆ ಬಂದ್ಬಿಡ್ತು ಅಂದ್ರೆ ಯಾವ ಪಿಕ್ಚರ್ ಮುಂದೆನಿಲ್ಲ. 100% ಪಿಕ್ಚರ್ ಬರ್ಕೊಡ್ತೀನಿ, ಪಿಕ್ಚರ್ ಸಕ್ಸಸ್ ಬರ್ಕೊಟ್ಬಿಡ. 100% ಪಿಕ್ಚರ್ ಸಕ್ಸಸ್ ಇದೆ. ಯಾರು ಏನ್ ಮಾಡಿದ್ರೆ ಇಂಟರ್ವಲ್ ಆದ್ಮೇಲೆ ಹಿಂಗೆ ಬಂತು ಪಿಕ್ಚರ್ ಅಂದ್ರೆ ಮುಗಿದಾಯ್ತು, ಎಲ್ಲ ಕಳ್ದೋಗ್ತವೆ ಬಂದಿರೋ ಪಿಕ್ಚರ್ಗಳೆಲ್ಲ. ಈಗ ಅಷ್ಟು ಸೂಪರ್ ಅಂತ ಇದ್ದಾವ್ರೆ. ಶಿವಣ್ಣನ ಬಗ್ಗೆ ಯಾರು ಏನ್ ಮಾತಾಡಕ್ಕಲ್ಲ. ನಾವು ಅವ್ರ ಪಾತ್ರ ಮಾತ್ರ ಅವ್ರ ಯೋಗ್ಯತೆ ಕರೆಕ್ಟ್ ಆಗಿರೋ ಪಾತ್ರನೇ ಕೊಟ್ಟವ್ರೆ. ಭೈರತಿ ರಣಗಲ್ ಸಕ್ಸಸ್.
ಶಿವಣ್ಣ ಅಂದ್ರೆ ಶಿವಣ್ಣನೇ. ಶಿವಣ್ಣಂಗೆ ರೀಪ್ಲೇಸ್ಮೆಂಟೇ ಇಲ್ಲ. ಶಿವಣ್ಣ ಆನಂದ್ ಮಾಡಿದಾಗೂ ಕಿಂಗೆ, ಇವತ್ ಭೈರತಿ ರಣಗಲ್ ಮಾಡಿದ್ರು ಕಿಂಗೆ, ಮುಂದೆ ಯಾವ್ದ್ ಮಾಡಿದ್ರು ಕಿಂಗೆ. ಕಿಂಗ್ ಶಿವಣ್ಣ, ಸಿಂಹದ ಮರಿ. ಆ ನಮ್ಮಣ್ಣ ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಣ್ಣು ಯಾರಾದ್ರೂ ನೋಡ್ಬೇಕು ಇನ್ನೊಂದ್ಸಲಿ ಅಂದ್ರೆ ಇವತ್ತು ಈ ಪಿಕ್ಚರ್ ಕ್ಲೈಮ್ಯಾಕ್ಸ್ ಬಂದು ಶಿವಣ್ಣನ ಕಣ್ಣು ನೋಡಿದ್ರೆ ನಮ್ಮ ಅಣ್ಣ ಇನ್ನು ರಾಜ್ಕುಮಾರ್ ಇಲ್ಲೇ ಅವ್ರೆ ಅಂತ ಆ ಅಭಿಮಾನದಿಂದ ಹೇಳ್ತೀವಿ. ಜೈ ಶಿವರಾಜ್ಕುಮಾರ್.